ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome to my channel. ಇವತ್ತು ಗೊತ್ತಿದೆಯಲ್ವಾ, ಭೀಮನ ಅಮಾವಾಸ್ಯೆ, ಶ್ರಾವಣ ಆಷಾಢ ಮುಗಿದು ಶ್ರಾವಣದ ಮೊದಲನೇ ದಿನ ಶುರುವಾಗಿದೆ ಭೀಮನ ಅಮಾವಾಸ್ಯೆಯಿಂದ. ನಾನು ಕೂಡ ಬೆಳಗ್ಗೆ ಬೇಗ ಎದ್ದು ಎಲ್ಲ ರೀತಿಯ ಮನೆ ನಾರ್ಮಲಾಗಿ ಹೆಣ್ಮಕ್ಳದ್ದು ಕೆಲಸ ಇದ್ದೇ ಇರುತ್ತಲ್ವ, ಮನೆದು ಎಲ್ಲ ನೀಟಾಗಿ ಕಸ ಹೊಡೆದು ನೆಲ ಒರೆಸ್ಬಿಟ್ಟು ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಬಿಟ್ಟು ನಂತರ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋದಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡೆ. ಈ ಶ್ರಾವಣ ಮಾಸ ಅಂತೂ ಹಬ್ಬಗಳ ಮಾಸ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಶ್ರಾವಣ ಬಂತು ಅಂದರೆ ಹೆಣ್ಮಕ್ಳಿಗೆ ಇರೋ ಕೆಲಸದ ಜೊತೆ ಇನ್ನೂ ಜಾಸ್ತಿ ಆಧ್ಯಾತ್ಮದ ಕಡೆ, ದೇವರ ಧ್ಯಾನದಲ್ಲೇ ನಾವು ಮುಳುಗೋಗ್ತೀವಿ ಅಂತ ಹೇಳ್ಬೋದು. ನಂತರ ನಾನು ಕೂಡ ಎಲ್ಲ ಕೆಲಸ ಮುಗಿಸ್ಕೊಂಡು ದೇವರ ಪೂಜೆ ಕೂಡ ಮಾಡಿಕೊಂಡು ನಂತರ ನಮ್ಮ ಮನೆ ಹತ್ತಿರ ಇರುವಂತಹ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ನಾನು ಹಾಗೆ ನನ್ನ ಮಗಳನ್ನ ಕರ್ಕೊಂಡು ಹೋದೆ. ನಾನು ಹೋಗೋಷ್ಟೊತ್ತಿಗೆ ಬೆಳಗ್ಗೆನೇ ಪೂಜೆ ಆಗಿಬಿಟ್ಟಿತ್ತು. ಆದರೆ ನಾನು ಹೋಗೋಷ್ಟೊತ್ತಿಗೆ ಕ್ಲೋಸ್ ಆಗಿಬಿಟ್ಟಿತ್ತು ದೇವಸ್ಥಾನ. ನಾನು ಸುಮಾರು ಒಂದು 11:30 ಹಂಗೆ ಹೋದೆ, ಬಟ್ ಅಷ್ಟರಲ್ಲಿ ಕದ ಹಾಕ್ಬಿಟ್ಟಿತ್ತು. ನಾನು ಕೂಡ ಹೊರಗಡೆನಿಂದನೇ ಕೈ ಮುಗಿದು ಊದಿನ ಕಡ್ಡಿ ಬೆಳಗಿ ನಮ್ಮ ಊರಲ್ಲಿ ಶಿವನ ದೇವಸ್ಥಾನ, ನಾನು ಇವಾಗ ತೋರಿಸಿದ ನಿಮಗೆ ಶಿವನ ದೇವಸ್ಥಾನ. ಶಿವನ ದೇವಸ್ಥಾನದಲ್ಲೇ ಕಲ್ಯಾಣಿ ಇದೆ. ಇದಕ್ಕೆ ತುಂಬ ದೊಡ್ಡ ಇತಿಹಾಸ ಇದೆ ಅಂತ ಹೇಳ್ತಾರೆ ಊರಿನ ಜನ. ಈ ಕಲ್ಯಾಣಿ ನೋಡಿ ಯಾವ ರೀತಿ ತುಂಬ ವರ್ಷಗಳಿಂದ ಇದೆಯಂತೆ ಈ ಕಲ್ಯಾಣಿ. ಕಲ್ಯಾಣಿ ಅದು ವಿಡಿಯೋ, ಅದರಲ್ಲಿ ಮೀನುಗಳು ಇದೆ, ಕಪ್ಪೆ ಎಲ್ಲ ಇದೆ, ತುಂಬ ದೊಡ್ಡದಿದೆ ಕಲ್ಯಾಣಿ ಅದು. ಅದನ್ನು ಕೂಡ ನೋಡಿಕೊಂಡು ಮತ್ತು ಯಾವುದೇ ಪೂಜೆ ಮಾಡಲಿ, ಗಂಗಮ್ಮನ ಪೂಜೆ ಮಾಡಲಿ ಅಥವಾ ಯಾವುದೇ ಶುಭ ಕಾರ್ಯದ ಕಾರ್ಯಗಳನ್ನು ಮಾಡಲಿ, ಈ ಒಂದು ಕಲ್ಯಾಣಿಯಿಂದನೇ ಬಂದು ನೀರನ್ನು ತಗೊಂಡು ಹೋಗೋದು ನಮ್ಮ ಊರಲ್ಲಿ. ನಂತರ ಶಿವನ ದೇವಸ್ಥಾನದ ಹತ್ರನೇ ನವಗ್ರಹ ದೇವರು ಕೂಡ ಇದ್ದರು. ಆ ನವಗ್ರಹ ದೇವರಿಗೆ ಪ್ರದಕ್ಷಿಣೆಯನ್ನು ಹಾಕಿಬಿಟ್ಟು ಅಲ್ಲೂ ಕೂಡ ಕೈ ಮುಕ್ಕೊಂಡು ನಾನು ನನ್ನ ಮಗಳು ದೇವರ ದರ್ಶನವನ್ನು ಪಡ್ಕೊಂಡ್ವಿ. ಬಹುಶಃ ನಾವು ಹೋಗಿದ್ದೇ ಲೇಟ್ ಆಯಿತು, ಯಾಕಂದರೆ ಎಲ್ಲ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು. ನೋಡಿ, ಶಿವನಿಗೆ ತುಂಬ ಇಷ್ಟವಾದಂತಹ ಬಿಲ್ವಪತ್ರೆ ಮರ ಕೂಡ ಇಲ್ಲೇ ಇದೆ.
ಶಿವನಿಗೆ ತುಂಬ ಇಷ್ಟವಾದಂತಹ ಬಿಲ್ವಪತ್ರೆ ಕೂಡ ಈ ಒಂದು ಸನ್ನಿಧಾನದಲ್ಲೇ ಇದೆ. ನಂತರ ಶಿವನ ದೇವಸ್ಥಾನದ ಪಕ್ಕದಲ್ಲೇ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಇದು ಕೂಡ ಇವಾಗ ತೋರಿಸ್ತಾ ಇರೋದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಅದು ಕೂಡ ಕ್ಲೋಸ್ ಆಗಿರುತ್ತೆ. ಅಂದರೆ ಏನಾದರೂ ಇದ್ದಾಗ ಮಾತ್ರ ಇದು ಓಪನ್ ಆಗಿರುತ್ತೆ, ಅಂದರೆ ವಾರದ ದಿನ ಓಪನ್ ಆಗಿರುತ್ತೆ. ತುಂಬ ನಾನು ಬಂದಾಗೆಲ್ಲ ಕ್ಲೋಸಲ್ಲಿ ಇರುತ್ತೆ. ನಾನು ಕೂಡ ದೂರದಿಂದಲೇ ನೋಡಿಕೊಂಡು ದೇವ್ರಿಗೆ ಕೈ ಮುಕ್ಕೊಂಡು ಬಂದೆ. ನಂತರ ನಮ್ಮ ಮನೆ ಪಕ್ಕದಲ್ಲೇ ಇರುವಂತಹ ಓಬಳು ಸ್ವಾಮಿ ದೇವರಿಗೆ ಕೈ ಮುಗಿದು ಸೀದಾ ಮನೆಗೆ ಬಂದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಕೆಲಸದಿಂದ ಬಂದಿದ್ದರು. ಅವ್ರಿಗೂ ಕೂಡ ನಾನು ಭೀಮನ ಅಮಾವಾಸ್ಯೆಯ ಪೂಜೆಯನ್ನು ಅವರಿಗೆ ಮುಗಿಸ್ಬಿಟ್ಟು ಪಾದ ಸೇವೆಯನ್ನು ಮಾಡಿಬಿಟ್ಟು ನಂತರ ತುಂಬ ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು, ತುಂಬ ಲೇಟ್ ಆಗಿಬಿಡ್ತು, ತಿಂಡಿ ತಿನ್ನೋ ಟೈಮ್ ಮೀರಿಬಿಟ್ಟಿತ್ತು. ಆದರೂ ಎಲ್ಲ ಪೂಜೆ ಕಾರ್ಯ ಕೆಲಸಗಳನ್ನ ಮುಗಿಸ್ಕೊಂಡು ಚಪಾತಿ ಮಾಡಿದ್ದೆ ಬೆಳಗ್ಗೆ ತಿಂಡಿಗೆ. ಚಪಾತಿ, ಜೋಳಿಕಾಯಿ ಪಲ್ಯ, ನಂತರ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡಿದ್ದೆ, ಅದನ್ನು ಕೂಡ ತಿಂದ್ಕೊಂಡೆ. ನಂತರ ನಾನು ಮಧ್ಯಾಹ್ನದ ಟೈಮಲ್ಲಿ ಫ್ರೀ ಇರ್ತೀನಿ ಅಂತ ಹೇಳಿಬಿಟ್ಟು ನಾನು ಹೂವನ್ನು ಕಟ್ತೀನಿ, ಜಸ್ಟ್ ಇದು ಟೈಮ್ ಪಾಸಿಗಷ್ಟೇ. ಯಾಕಂದರೆ ಹೂವನ್ನು ಕಟ್ಟೋದ್ರಿಂದ ನನಗೇನೋ ಒಂಥರ ಸಮಾಧಾನ ಸಿಗುತ್ತೆ. ಹಾಗಾಗಿ ನೋಡಿ ಇಷ್ಟು ಹೂವನ್ನು ಕಟ್ಟೆ. ಹೂವನ್ನು ಕಟ್ಟಿದ್ರೆ ಟೈಮ್ ಹೆಂಗೋಗುತ್ತೆ ಅನ್ನೋದೇ ಗೊತ್ತಾಗಿಲ್ಲ. ಕಂಪ್ಲೀಟ್ ಹೂವು ಕಟ್ಟೋ ಅಷ್ಟೊತ್ತಿಗೆ ಒಂದು ಸುಮಾರು ಒಂದು ಸಂಜೆ ಅಷ್ಟೊತ್ತಿಗಾಯಿತು. ಆವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ವೆದರ್ನ ನೋಡಿಕೊಂಡು ಕಿಟಕಿಯಲ್ಲಿ ನಮ್ಮ ಮನೆ ಹತ್ರ ಸ್ವಲ್ಪ ಅತ್ತೆ ಮಂಡಕ್ಕಿನ ಹುರ್ಕೊಟ್ಟಿತ್ತು, ಪೇಪರ್ ಅವಲಕ್ಕಿ ಅಂತಾರಲ್ವ, ಅದನ್ನು ತಿನ್ಕೊತ ನೋಡ್ಕೊತ ಕುತ್ಕೊಂಡಿದ್ದೆ. ನಂತರ ಹೀಗೆ ಹೊರಗಡೆ ಬಂದೆ. ಹೊರಗಡೆ ಬಂದಾಗ ಹೊರಗಡೆ ಒಂದು ಸೀತಾಫಲದ ಮರ ಇತ್ತು ನಮ್ಮ ಮನೆ ಹತ್ರನೇ. ಅದರಲ್ಲಿ ತುಂಬ ಹಣ್ಣುಗಳು ಬಿಟ್ಟಿದ್ವು. ಎಷ್ಟು ಬಿಟ್ಟಿದೆ ಏನು ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಮರದ ಹತ್ರ ಬಂದ್ವಿ. ಬಟ್ ಅಲ್ಲೂ ತುಂಬ ಚೆನ್ನಾಗಿರೋ ಹಣ್ಣುಗಳೆಲ್ಲ ಬಿಟ್ಟಿತ್ತು. ಬಟ್ ಕೆಲವು ಹಣ್ಣೆಲ್ಲ ಏನು ಹುಳ ಆಗಿರೋ ಥರ ಇರುತ್ತಲ್ಲ, ಆ ರೀತಿಯೂ ಇತ್ತು. ಬಟ್ ಇನ್ನೂ ತುಂಬ ಇದ್ವು, ನಮಗೆ ಸಿಗ್ತಾ ಇರಲಿಲ್ಲ. ನಮ್ಮ ಕೈಯಲ್ಲಿ ಎಷ್ಟು ಸಿಗುತ್ತೋ ಅಷ್ಟು ಹಣ್ಣುಗಳನ್ನು ಕಿತ್ವಿ. ನಾನು ಹಾಗೆ ನಮ್ಮ ಪಕ್ಕದ ಮನೆ ಅಕ್ಕ ಸೇರಿಕೊಂಡು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಹಣ್ಣುಗಳನ್ನು ಕಿತ್ಕೊಂಡ್ವಿ. ಸೀತಾಫಲದ ಹಣ್ಣು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ತಿನ್ನೋದಕ್ಕೆ ಅದು ಹಣ್ಣಾದಮೇಲೆ ಫುಲ್ ಹಣ್ಣಾಗಿರುತ್ತಲ್ವ, ಆವಾಗ ಆ ಟೇಸ್ಟೇ ಬೇರೆ ಆಗಿರುತ್ತೆ. ಆ ದೇವರು ಒಂದೊಂದು ಹಣ್ಣಲ್ಲೂ ಯಾವ್ಯಾವ ರೀತಿ ಆದಂತಹ ರುಚಿ ಇರುತ್ತೆ ಅನ್ನೋದನ್ನು ನಾವು ಬೇರೆ ಬೇರೆ ಹಣ್ಣುಗಳನ್ನು ನೋಡಿಬಿಟ್ಟು ನಾವು ಟೇಸ್ಟ್ ಮಾಡಿದಾಗಲೇ ಗೊತ್ತಾಗೋದು ಅಲ್ವಾ. ನೋಡಿ ಇಷ್ಟು ಹಣ್ಣು ನಾನು ಕಲೆಕ್ಟ್ ಮಾಡಿದೆ.
ನಂತರ ಇಷ್ಟು ಹಣ್ಣನ್ನು ಕೂಡ ಒಂದು ಅದು ಹಣ್ಣಾಗಬೇಕಲ್ಲ, ಅದಿನ್ನೂ ಆ್ಯಕ್ಚುಲಿ ಕಾಯಿ ರೀತಿಯಲ್ಲಿದೆ, ಯಾವುದೂ ಕೂಡ ಇದಾಗಿರಲಿಲ್ಲ. ನೋಡಿ, ಈ ಥರ ವೈಟ್ ವೈಟ್ ಥರ ಹುಳ ಥರ ಆಗಿಬಿಟ್ಟಿತ್ತು. ಅದನ್ನು ಕೂಡ ನೋಡೋಣ, ಅದೇನಾದರೂ ಹೋಗಬಹುದೇನೋ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಇಟ್ಕೊಂಡೆ. ಬಟ್ ಚೆನ್ನಾಗಿರೋ ಹಣ್ಣುಗಳು ಕೂಡ ಇದ್ವು. ಅದು ಇನ್ನೂ ಗಟ್ಟಿ ಇತ್ತು. ಅದನ್ನು ಅಕ್ಕಿ ಒಳಗಡೆ ಏನಾದರೂ ಇಟ್ಟರೆ ಹಣ್ಣಾಗುತ್ತೆ, ಗಾಳಿ ಆಡದೇ ಇರೋ ಥರ ಇಟ್ಟರೆ ಹಣ್ಣಾಗುತ್ತೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ತೊಗೊಂಬಂದು ಅದಕ್ಕೆ ನೀಟಾಗಿ ಹಣ್ಣಾಗೋ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡೆ. ಅಷ್ಟರಲ್ಲಿ ಹಾಗೆ ಟೈಮ್ ಪಾಸ್ ಮಾಡ್ತಾ ಸಂಜೆ ಕಳೆದ್ಬಿಟ್ಟು ರಾತ್ರಿ ಹೊತ್ತಾಯಿತು. ರಾತ್ರಿ ಹೊತ್ತಿಗೆ ನಾನು ಉಳ್ಸೊಪ್ಪು ಸಾರು ಅಂತಾರಲ್ವ, ಉಳ್ಸೊಪ್ಪು ಸಾರು ಮಾಡಿ ಹಾಗೆ ಅದಕ್ಕೆ ಅನ್ನವನ್ನು ಮಾಡಿದ್ದೆ. ನನ್ನ ಮಗಳಿಗೂ ಕೂಡ ಊಟ ಮಾಡಿಸಿ, ನಾನು ಕೂಡ ಎಲ್ಲ ತುಂಬ ಕೆಲಸ ಮಾಡಿ ತುಂಬ ಸುಸ್ತಾಗಿತ್ತು. ಬೇಗ ಊಟ ಮಾಡಿ ಮಲ್ಕೊಂಡ್ರೆ ಸಾಕು ಅನ್ನೋ ಹಾಗಾಗ್ಬಿಟ್ಟಿತ್ತು. ಹಾಗಾಗಿ ಅನ್ನ ಸಾಂಬಾರನ್ನ ಊಟ ಮಾಡಿದೆ. ಜೊತೆಗೆ ಜೋಳೆಕಾಯಿ ಪಲ್ಯನೂ ಕೂಡ ಸೈಡ್ಸಲ್ಲಿ ಊಟ ಮಾಡಿದೆ. ಏನು ಅಂದರೆ ಮಕ್ಕಳಿರೋ ಮನೆಯಲ್ಲಿ ನಾವು ಊಟ ಮಾಡಿ ಸಮಾಧಾನ ಆಗೋದಕ್ಕಿಂತ ಹೆಚ್ಚಾಗಿ ಮಕ್ಕಳು, ಈಗ ನನಗೆ ನನ್ನ ಮಗಳು ಊಟ ಮಾಡಿದ್ರೆ ನಾನು ಊಟ ಮಾಡಿದಷ್ಟೇ ನನಗೆ ಸಮಾಧಾನ ಆಗುತ್ತೆ. ಯಾವಾಗಲೂ ಅವಳಿಗೆ ಊಟ ಮಾಡಿದ್ಮೇಲೆ ನಾನು ಊಟ ಮಾಡೋದು. ತುಂಬ ಸತಾಯಿಸ್ತಾಳೆ ಊಟ ಮಾಡೋದಕ್ಕೆ. ಇಷ್ಟೆಲ್ಲ ದಿನದ ದಿನಚರಿನ ನಾನು ಹೇಳ್ತಾ ಈ ಒಂದು ನನ್ನ ಅಮಾವಾಸ್ಯೆಯ ದಿನದ ದಿನಚರಿನ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಹೀಗೆ ನನ್ನ ವಿಡಿಯೋನ ನೋಡಿ ಇಷ್ಟ ಆದರೆ ಲೈಕ್.